ಎಲ್ರಿಗೂ ನಮಸ್ಕಾರ. ಬಾ ಮಾನವೇ, ಸಂತೋಷದ ಮೂಲಕ ನಿನ್ನನ್ನು ಪರೀಕ್ಷಿಸುವೆ, ಸುಖಭೋಗವನ್ನು ಅನುಭವಿಸು ಎಂದು ಮನಸ್ಸಿನಲ್ಲೇ ಹೇಳಿಕೊಂಡೆ. ಆದರೂ ಇದು ವ್ಯರ್ಥವೇ ಸರಿ. ಹುಚ್ಚುತನ, ಸುಖಭೋಗ ನಿಷ್ಪ್ರಯೋಜಕ ಎಂದುಕೊಂಡೆ. ದೇಹಕ್ಕೆ ಮಧುಪಾನ ಮಾಡಿಸೋಣ, ಮೂರ್ಖತನದಲ್ಲಿ ತಲ್ಲಣಗೊಳ್ಳೋಣ. ಜೀವ ಮಾನವ ಅಲ್ಪಕಾಲದಲ್ಲಿ ನರಮಾನವನಿಗೆ ಧರೆಯಲ್ಲಿ ಯಾವುದು ಹಿತ ಎಂದು ತಿಳಿದುಕೊಳ್ಳೋಣ ಎಂದು ಜ್ಞಾನಶಕ್ತನಾದ ನಾನು ಮನಸ್ಸಿನಲ್ಲೇ ಅಂದುಕೊಂಡೆ. ಮಹತ್ಕಾರ್ಯಗಳನ್ನು ಎಸಗಿದೆ. ಮನೆ ಮಾರುಗಳನ್ನು ಕಟ್ಟಿಸಿಕೊಂಡೆ. ತೋಟ ಉದ್ಯಾನಗಳನ್ನು ಬೆಳೆಸಿದೆ. ಅವುಗಳನ್ನು ನಾನಾ ಥರದ ಫಲವೃಕ್ಷಗಳನ್ನು ನಾಟಿ ಮಾಡಿಸಿದೆ. ಬೆಳೆಯುವ ಗಿಡತೋಟಗಳಿಗೆ ನೀರಾಯಿಸುವ ಕೆರೆ ಕುಂಟಗಳನ್ನು ತೊಡಿಸಿದೆ. ಗಂಡು ಹೆಣ್ಣುಗಳನ್ನಾಗಿ ಕೊಂಡುಕೊಂಡೆ. ಇವರಿಗಾದ ಮಕ್ಕಳು ನನಗೆ ಹುಟ್ಟು ಗುಲಾಮರಾದರು. ಇದಲ್ಲದೆ ಜೆರುಸಲೇಮಿನ ಹಿಂದೆ ಇದ್ದವರೆಲ್ಲರಿಗಿಂತ ಹೆಚ್ಚು ದನಕುರಿಗಳು ನನ್ನದಾದವು. ನಾನು ಧನವಂತನಾದೆ. ಬೆಳ್ಳಿ ಬಂಗಾರಗಳನ್ನು ಅರಸ ಹಾಗೂ ಸಾಮಂತರ ಕಪ್ಪ ಕಾಣಿಕೆಗಳನ್ನು ಶೇಖರಿಸಿಕೊಂಡೆ. ಗಾಯಕ ಗಾಯಕಿಯರು, ಭೋಗವಿಲಾಸಕ್ಕಾಗಿ ಹಲವಾರು ಉಪಸ್ಥಿತಿಯರು ನನಗಿದ್ದರು. ಹೀಗೆ ಜೆರುಸಲೇಮಿನಲ್ಲಿ ಹಿಂದೆ ಇದ್ದ ಎಲ್ಲರಿಗಿಂತಲೂ ಅಭಿವೃದ್ಧಿಗೊಂಡು ಶ್ರೀಮಂತನಾದೆ. ನನ್ನ ಕಣ್ಣು ಬಯಸಿದ್ದೆಲ್ಲವೂ ಅದಕ್ಕೆ ಒಪ್ಪಿಸಿದೆ. ಹೃದಯ ಕೋರಿದ ಸಂತೋಷವನ್ನು ಅದಕ್ಕೆ ನಿರಾಕರಿಸಲಿಲ್ಲ. ನನ್ನ ಮನ ಎಲ್ಲ ಕಾರ್ಯಕಲಾಪಗಳನ್ನು ಉಲ್ಲಾಸಗೊಳ್ಳುತ್ತಿತ್ತು. ಇವೆಲ್ಲ ನನ್ನ ಪ್ರಯಾಸಕ್ಕೆ ದೊರೆತ ಫಲ. ಹಾಗೆ ನಾನೇ ಸ್ವಂತ ಮಾಡಿದ ಎಲ್ಲ ಕೆಲಸ ಕಾರ್ಯಗಳನ್ನು, ಪಟ್ಟ ಎಲ್ಲ ಪ್ರಯಾಸವನ್ನು ಗಮನ ಇಟ್ಟು ಪರೀಕ್ಷಿಸಿದೆ. ಆದರೆ ಇಗೋ, ಗಾಳಿಯನ್ನು ಹಿಡಿಯಲು ಬೆನ್ನಟ್ಟಿ ಹೋದಂತೆ ಎಲ್ಲವೂ ವ್ಯರ್ಥ. ಲೋಕದಲ್ಲಿ ಲಾಭಕರವಾದದ್ದು ಏನೂ ಕಾಣಲಿಲ್ಲ. ರಾಜನ ಪ್ರಯತ್ನವೇ ಹೀಗಾದ ಮೇಲೆ ಮತ್ತೊಬ್ಬನಿಂದ ಏನಾದೀತು? ಆದದ್ದೇ ಆದದ್ದು ಎಂದುಕೊಂಡೆ. ಜ್ಞಾನವೆಂದರೇನು? ಮೂಢನಂಬಿಕೆಯೆಂದರೇನು? ಬುದ್ಧಿಹೀನತೆಯೆಂದರೇನು? ಇವುಗಳ ಬಗ್ಗೆ ಮತ್ತೆ ಚಿಂತಿಸಿದೆ. ಬೆಳಕು ಕತ್ತಲೆಗಿಂತ ಶ್ರೇಷ್ಠವಾದಂತೆ ಜ್ಞಾನ ಮೂಢಕ್ಕಿಂತಲೂ ಶ್ರೇಷ್ಠ ಎಂದು ಗೋಚರವಾಯಿತು. ಜ್ಞಾನಿಗೆ ಹಣೆಯಲ್ಲಿ ಕಣ್ಣು, ಮೂಢನು ಕತ್ತಲೆಯಲ್ಲಿ ನಡೆಯುತ್ತಾನೆ. ಆದರೆ ಇವರಿಬ್ಬರ ಗತಿ ಒಂದೇ ಎಂದು ಕಂಡುಬಂದಿತು. ಮೂಢನಿಗೆ ಸಂಭವಿಸುವ ಗತಿ ನನಗೂ ಸಂಭವಿಸುವುದಾದರೆ ನನ್ನ ಹೆಚ್ಚಿನ ಜ್ಞಾನದಿಂದ ಪ್ರಯೋಜನವೇನು? ಇದು ವ್ಯರ್ಥವೇ ಎಂದುಕೊಂಡೆ. ಏಕೆಂದರೆ ಮೂಢನು ಹೇಗೋ ಹಾಗೆಯೇ ಜ್ಞಾನಿಯನ್ನು ಜನರು ನಿರಂತರವಾಗಿ ಮರೆತು ಹೋಗುವರು. ಮುಂದಿನ ಕಾಲದವರು ಈಗಿನವರನ್ನು ಮರೆತುಬಿಡುವರು ಎಂದು ನಿಶ್ಚಯ. ನಿಸ್ಸಂದೇಹವಾಗಿ ಮೂಢನಂತೆ ಜ್ಞಾನಿಯೂ ಮೃತನಾಗುವನು. ಲೋಕದ ಆಗುಹೋಗು ಕಡೆಗೆ ಈಡೇರುವುದೆಂದು ನನಗೆ ಕಂಡುಬಂದಿತು. ಜೀವನವೇ ನೀರಸವೆಂದು ತೋಚಿತು. ಗಾಳಿಯನ್ನು ಹಿಡಿಯಲು ಬೆನ್ನಟ್ಟಿ ಹೋದಂತೆ ಸಮವಸ್ತ್ರ ವ್ಯರ್ಥವೇ ಸರಿ. ನನ್ನ ದುಡಿಮೆಯ ಫಲವನ್ನು ಮುಂದಿನವರಿಗೆ ಬಿಟ್ಟುಕೊಡಬೇಕೆಂಬ ಎಂದು ಲೋಕದಲ್ಲಿ ನಾನು ಪಟ್ಟ ಪ್ರಯಾಸದ ಬಗ್ಗೆ ಬೇಸರಗೊಂಡೆ. 19 ನನ್ನ ನಂತರ ಬರುವವನು ಜ್ಞಾನಿಯೋ ಮೂಢನೋ ಯಾರಿಗೊತ್ತು? ಅವನು ಎಂಥವನಾದರೂ ನಾನು ಲೋಕದಲ್ಲಿ ಬುದ್ಧಿ ಖರ್ಚುಮಾಡಿ ಗಳಿಸಿದ ದುಡಿಮೆಯ ಫಲಕ್ಕೇನು ಅವನು ಒಡೆಯನಾಗುತ್ತಾನೆ? ಇದು ಸಹ ವ್ಯರ್ಥವೇ. ಹೀಗಿರಲು ನಾನು ಲೋಕದಲ್ಲಿ ಕಷ್ಟಪಟ್ಟು ಗಳಿಸಿದ ದುಡಿಮೆಯ ಬಗ್ಗೆ ನಿರಾಶೆಗೊಂಡೆ. ಒಬ್ಬನು ಜ್ಞಾನದಿಂದಲೂ ತಿಳುವಳಿಕೆಯಿಂದಲೂ ಕೆಲಸ ಮಾಡಿ ಕಾರ್ಯವನ್ನು ಸಿದ್ಧಿಗೆ ತಂದ ಮೇಲೆ ಅದಕ್ಕಾಗಿ ಪ್ರಯಾಸಪಡುವವನಿಗೆ ಅದನ್ನು ವಾರಸುದಾರನಾಗಿ ಬಿಡಬೇಕಾಗುತ್ತದೆ. ಇದು ಸಹ ವ್ಯರ್ಥವಲ್ಲವೇ? ಇದು ಅನ್ಯಾಯವೇ? ಲೋಕದಲ್ಲಿ ಮಾನವನು ಹೃತ್ಪೂರ್ವಕವಾಗಿ ಪಡುವ ಪ್ರಯಾಸದಿಂದ ಅವನಿಗೆ ಸಿಗುವ ಲಾಭವಾದರೂ ಏನು? ಅವನ ಮನಸ್ಸಿಗೆ ನೆಮ್ಮದಿಯಿಲ್ಲ. ಇದು ಸಹ ವ್ಯರ್ಥವೇ ಸರಿ. ತಿಂದು ಕುಡಿದು ತನ್ನ ದುಡಿಮೆಯಲ್ಲಿ ಸುಖವನ್ನು ಅನುಭವಿಸುವುದಕ್ಕಿಂತ ಮೇಲಾದದ್ದು ಮನುಷ್ಯನಿಗೆ ಯಾವುದೂ ಇಲ್ಲ. ಇದು ದೇವರಿಂದ ಆದದ್ದು ಎಂದು ಮನಗಂಡೆ. ದೇವರಿಲ್ಲದೆ ಯಾರಿಗೆ ಊಟ ದೊರಕೀತು? ಅವರಿಲ್ಲದೆ ಸುಖಾನುಭವ ಯಾರಿಗೆ ದೊರಕೀತು? ದೇವರು ತಾವು ಮೆಚ್ಚುಗೆಯನ್ನು, ಜ್ಞಾನವನ್ನು, ತಿಳುವಳಿಕೆಯನ್ನು, ಸುಖ ಸಂತೋಷವನ್ನು ದಯಪಾಲಿಸುವರಲ್ಲವೇ? ಪಾಪಿಗಾದರೂ ಪ್ರಯೋಜನಕವಾದುದನ್ನು ಕೂಡಿಸುವ ಪ್ರಯಾಸವನ್ನು ಮಾತ್ರ ವಿಧಿಸಿದ್ದಾರೆ. ಆದರೆ ಅವು ನಮಗೆ ಮೆಚ್ಚುಗೆಯಾಗುವವರಿಗೆ ಸೇರಬೇಕಾದದ್ದು. ಇದು ಕೂಡ ಗಾಳಿಯಲ್ಲಿ ಹಿಡಿಯಲು ಬೆನ್ನಟ್ಟಿದಂತೆ ವ್ಯರ್ಥ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.